ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ಗ್ರ್ಯಾಂಡಾಗಿ ಆಗಿರುವಂಥ ಒಂದು ಸೀರೆ ಕುಚ್ಚನ್ನ ಸಿಲ್ಕ್ ಥ್ರೆಡ್ನ ಉಪಯೋಗಿಸ್ಕೊಂಡು ಹೇಗೆ ಹಾಕೋದು ಅನ್ನೋದನ್ನು ನೋಡೋಣವಾ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ನಾನಿಲ್ಲಿ ನಾರ್ಮಲ್ ಥ್ರೆಡ್ ತೊಗೊಂಡಿದ್ದೀನಿ. ಲೇಸ್ಗೆ ನಾನಿಲ್ಲಿ ಕುಚ್ಚನ್ನ ಹಾಕಿ ತೋರಿಸ್ತಿದ್ದೀನಿ. ನೋಡಿ, ಸಿಲ್ಕ್ ಥ್ರೆಡ್ನ ಒಂದು 10 ಎಳೆ ತೊಗೊಂಡ್ಬಿಟ್ಟು ನೀಡಲ್ಗೆ ಹಾಕಿಟ್ಟಿದ್ದೀನಿ. ಮತ್ತು ಒಂದು 70 ಎಳೆನ ಹೀಗೆ ದಾರಾನ ರೆಡಿ ಮಾಡ್ಕೊಂಡಿದ್ದೀನಿ. ಈ ದಾರ ರೆಡಿ ಮಾಡ್ಕೊಳ್ಳೋದ್ರ ವಿಡಿಯೋನ ನಾನು ಆಲ್ರೆಡಿ ಹಾಕಿದ್ದೀನಿ ಫ್ರೆಂಡ್ಸ್. ಅದರ ಲಿಂಕ್ನ ಮೇಲ್ಗಡೆ ಐ ಬಟನ್ನಲ್ಲಿ ನಾನು ಹಾಕಿದ್ದೀನಿ, ಚೆಕ್ ಮಾಡಿ. ಮತ್ತು ನೋಡಿ, ಇವಾಗ ನೆಕ್ಸ್ಟು ಈ ಥರ ಗೋಲ್ಡನ್ ಬೀಡ್ಸ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಲೇಸ್ಗೆ ಹಾಕ್ತಿದ್ದೀನಲ್ವ, ಈ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನು ಇಲ್ಲಿ ಈ ಥರ 10 ಎಳೆ ತೊಗೊಂಡಿದ್ದೀನಲ್ಲ, ಅದಕ್ಕೆ ಹೀಗೆ ಫಸ್ಟು ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ಗೋಲ್ಡನ್ ಕಲರ್ ಬೀಡ್ಸ್ ಅವಾಗೇನು ತೋರಿಸಿದ್ನಲ್ಲ ಅದನ್ನ ನೋಡಿ, ಇಲ್ಲಿ ಸ್ಟಾರ್ಟಿಂಗಲ್ಲಿ ಹೀಗೆ ಹಾಕಿಬಿಟ್ಟು ನೋಡಿ ನೋಡಿ ಈ ಬೀಡ್ಸ್ನ ನಿಧಾನಕ್ಕೆ ಹಿಂದ್ಗಡೆ ಎಳ್ಕೋಬೇಕು. ಎಳ್ಕೊಂಡು ಅದ್ರ ಒಳಗಡೆಯಿಂದ ಬೀಡ್ಸ್ ಒಳಗಡೆಯಿಂದ ಹೀಗೆ ಸೂಜಿನ ಹಾಕಿ ಹೀಗೆ ತಗೋಬೇಕು. ನೋಡಿ, ಬೀಡ್ಸ್ನ ನಿಧಾನಕ್ಕೆ ಹಿಂದೆ ಎಳ್ಕೋಬೇಕು. ಇವಾಗ ದಾರ ಎರಡೂ ಹೀಗೆ ಒಂದು ಸಲ ಮಾಡ್ಕೊಂಬಿಟ್ಟು ನೋಡಿ, ಎರಡೂ ಸೇಮ್ ಡಿಸ್ಟೆನ್ಸ್ಗೆ ಇಟ್ಕೊಂಡು ನಾನಿಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮತ್ತೆ ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ಮತ್ತು ಹೀಗೆ ಲೇಸ್ಗೆ ಹಾಕಿಬಿಟ್ಟು ಹೀಗೆ ಮೇಲ್ ತಗೊಂಡು ಮತ್ತು ನೋಡಿ, ಬೀಡೇನಿರತ್ತಲ್ಲ ಗೋಲ್ಡನ್ ಬೀಡು, ಅದ್ರ ಒಳಗಡೆಯಿಂದ ಹೀಗೆ ಸೂಜಿನ ಹಾಕಿಬಿಟ್ಟು ಹೀಗೆ ಎಳ್ಕೊತಾ ಇದ್ದೀನಿ.
ಅಂದರೆ ಆ ಬೀಡ್ಸು ಈ ಲೇಸ್ ಹತ್ತಿರ ಬರಬೇಕು. ಅಂದರೆ ನೀವು ಬಟ್ಟೆಗೆ ಅಥವಾ ಸೀರೆ ಹಾಕಿದರೆ ಬಟ್ಟೆ ಹತ್ತಿರಕ್ಕೆ ಬರಬೇಕು. ಇದನ್ನು ಎಕ್ಸ್ಟ್ರಾ ಥ್ರೆಡ್ನ ಹೀಗೆ ಕಟ್ ಮಾಡಿಕೊಂಡೆ. ನೆಕ್ಸ್ಟು ನಾನಿವಾಗ ನೋಡಿ ಮತ್ತೆ ಒಂದು ಗೋಲ್ಡನ್ ಬೀಡ್ಸ್ನ ತಗೊಂಡು ಹೀಗೆ ಹಾಕಿಬಿಟ್ಟು ಮತ್ತು ಇದೇ ಥರ ಫಸ್ಟ್ ಏನು ಹಾಕಿದ್ನಲ್ಲ ಅದೇ ಪ್ರೊಸೀಜರ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದಾರಾನ ಸೇಮ್ ಡಿಸ್ಟೆನ್ಸ್ಗೆ ಬಿಟ್ಕೊಂಡು ಕಟ್ ಮಾಡಿದ್ದೀನಿ. ಇವಾಗ 3 ಆಯ್ತಲ್ವ, 3 ಲೈನಲ್ಲಿ ಬೀಡ್ಸ್ ಹಾಕಿದ್ವಲ್ಲ, ಇದನ್ನು ಇವಾಗ ನಾನು ನೋಡಿ ಹೀಗೆ ನಾರ್ಮಲ್ ಥ್ರೆಡ್ ಏನಿರತ್ತಲ್ಲ ಅದರಿಂದ ಹೀಗೆ ಟೈಟಾಗಿ ಫಸ್ಟು ಸುತ್ತಬಿಟ್ಟು ನಾಟ್ ಹಾಕ್ತಾಯಿದ್ದೀನಿ. ನೋಡಿ ಇವಾಗ ನೆಕ್ಸ್ಟ್ ಒಂದು ಕರೆಕ್ಟಾಗಿ ನೋಡಿಕೊಂಡು ಒಂದಿಷ್ಟು ಉದ್ದ ಬಿಟ್ಟು ಉಳಿದಿರೋ ಎಕ್ಸ್ಟ್ರಾ ಥ್ರೆಡ್ನೆಲ್ಲ ಕಟ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟು ಇದೇ ರೀತಿ ನಾನು 4 ಕುಚ್ಚನ್ನ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ನೆಕ್ಸ್ಟು ನಾನೇನು ಫಸ್ಟು ಗ್ರೀನ್ ಕಲರ್ ದಾರ ರೆಡಿ ಮಾಡ್ಕೊಂಡಿದ್ನಲ್ವ ಅದನ್ನು ತಗೊಂಡಿದ್ದೀನಿ. ನಂತರ ನೋಡಿ ಈ ಕುಚ್ಚು ಹಾಕಿರ್ತೀವಲ್ಲ ಅದ್ರ ಮೇಲ್ಗಡೆ ಗ್ಯಾಪ್ ಇರತ್ತಲ್ಲ ಅದರಿಂದ ಹೀಗೆ ಥ್ರೆಡ್ನ ಹೀಗೆ ತಗೋಬೇಕು. ನೆಕ್ಸ್ಟ್ ನೋಡಿ ಹೀಗೆ ಆ ಕುಚ್ಚು ಫಸ್ಟ್ ಏನು ಕುಚ್ಚು ಕಟ್ಟಿರ್ತೀವಲ್ಲ ಅದರ ಡಿಸ್ಟೆನ್ಸ್ಗೆ ಹೀಗಿಟ್ಕೊಂಡು ನಾವಿಲ್ಲಿ ಕಟ್ ಮಾಡಬೇಕು. ನೆಕ್ಸ್ಟ್ ಹೀಗೆ ಇಟ್ಕೊಂಡ್ಬಿಟ್ಟು ಗೋಲ್ಡನ್ ಝರಿ ಥ್ರೆಡ್ಡಿಂದ ಹೀಗೆ ನಾಟ್ ಹಾಕಬೇಕು. ನಾನು ಆಲ್ರೆಡಿ not ಹಾಕೋದನ್ನು ಹೇಗೆ ಅನ್ನೋದನ್ನು ವೀಡಿಯೋನ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅದನ್ನು ನಾನು ಮೇಲ್ಗಡೆ ಐ ಬಟನ್ನಲ್ಲೂ ಹಾಕಿದ್ದೀನಿ, ಚೆಕ್ ಮಾಡಿ ನಿಮಗೆ ಹೇಗೆ ನಾಟ್ ಹಾಕೋ 4 ವಿಧಾನವೂ ನಿಮಗೆ ಗೊತ್ತಾಗತ್ತೆ.
ನೋಡಿ, ಈ ರೀತಿ ಟೈಟಾಗಿ ನಾಟ್ ಹಾಕ್ಕೋಬೇಕು. ನಮಗೆ ಕುಚ್ಚು ಹಾಕಿರೋದು ಎಲ್ಲೂ ಬಿಚ್ಚಬಾರ್ದು. ನೋಡಿ, ಇವಾಗ ಹೀಗೆ ಒಂದು ಸಲ ಸ್ಟ್ರೈಟ್ ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡ್ ಇದ್ದರೆ ಕಟ್ ಮಾಡ್ಕೋಬೇಕು. ಮತ್ತು ಹಿಂದ್ಗಡೆ ತಿರ್ಸ್ಬಿಟ್ಟು ನಾನಿಲ್ಲಿ ಗೋಲ್ಡನ್ ಥ್ರೆಡ್ ಏನಿರತ್ತಲ್ಲ ನಾಟ್ ಹಾಕಿದ್ದೀನಿ. ನೆಕ್ಸ್ಟು ಮತ್ತೊಂದು ಕುಚ್ಚಿಗೂ ಇದೇ ಥರ ಹಾಕಬೇಕು. ಸೇಮ್ ಥ್ರೆಡ್ಡಿಗೆ ಸೇಮ್ ಫಸ್ಟ್ ಕುಚ್ಚು ಇರುತ್ತಲ್ಲ ಆಲ್ರೆಡಿ, ಅದೇ ಸೈಜ್ಗೆ ಥ್ರೆಡನ್ನು ಕಟ್ ಮಾಡ್ಕೊಂಬಿಟ್ಟು ನಾಟ್ ಹಾಕಬೇಕು. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಹಿಂದೆ ತಿರುಗಿಸ್ಬಿಟ್ಟು ಹೀಗೆ ನಾಟ್ ಹಾಕಿ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿದ್ದೀನಿ. ಇದೇ ರೀತಿ ನೋಡಿ ಇವೆರಡು ಕುಚ್ಚಿಗೂ ನೆಕ್ಸ್ಟು ನಾನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ನಾನು ರೆಡಿ ಮಾಡ್ಕೊಂಡಿರೋ ಕುಚ್ಚಿಗೆಲ್ಲ ಹಾಕಿ ಆಗಿದೆ. ಮೇಲ್ಗಡೆಯಿಂದ ಗ್ರೀನ್ ಕಲರ್ ಕುಚ್ಚನ್ನ ನೋಡಿ, ಒಳಗಡೆಯಿಂದ ಪಿಂಕ್ ಕಲರ್ ಕಾಣಿಸ್ತಾ ಇದೆ. ಡಬಲ್ ಕಲರ್ ಆಗಿ ತುಂಬ ಗ್ರ್ಯಾಂಡ್ ಲುಕ್ ಬರುತ್ತೆ. ನೀವು ಸೀರೆ ಕಲರ್ ಕಾಂಬಿನೇಷನ್ನ ನೋಡಿಕೊಂಡು ನೀವು ಈ ಸಿಲ್ಕ್ ಥ್ರೆಡನ್ನು ಚೂಸ್ ಮಾಡ್ಕೋಬೇಕಾಗತ್ತೆ. ಆವಾಗ ನಿಮಗೆ ಒಳ್ಳೆ ಗ್ರ್ಯಾಂಡ್ ಲುಕ್ಕು ಬರುತ್ತೆ. ನೆಕ್ಸ್ಟು ಎಲ್ಲ ಕುಚ್ಚನ್ನು ಒಂದೇ ಸೈಜಿಗಿರೋ ರೀತಿ ದಾರನ ಕಟ್ ಮಾಡ್ಕೋಬೇಕು. ತುಂಬ ಗ್ರ್ಯಾಂಡಾಗಿ ಕಾಣಿಸೋ ಬ್ರೈಡಲ್ ಡಿಸೈನ್ ಇದು. ಕಾಟನ್ ಸೀರೆಗೆ ಅಥವಾ ಸಿಲ್ಕ್ ಸ್ಯಾರಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೆ ಇದೊಂದು ಗ್ರ್ಯಾಂಡಾಗಿ ಕುಚ್ಚಿನ ಡಿಸೈನ್ನ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching, friends.